ಮುಂದಿನ ಚುನಾವಣೆಯ ಬಗ್ಗೆ ಹೈಕಮಾಂಡ್ ನಾಯಕರು ತೀರ್ಮಾನಿಸ್ತಾರೆ. ನಾನು ಕೂಡ ಸಕ್ರಿಯವಾಗಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತೀನಿ. ಮಂಡ್ಯ ಕ್ಷೇತ್ರದ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ರಾಜ್ಯ ನಾಯಕರ ಜೊತೆಗೆ ಚರ್ಚೆ ಮಾಡ್ತೀನಿ. ಹೈಕಮಾಂಡ್ ಏನು ಹೇಳುತ್ತೋ ಅದರಂತೆ ನಡ್ಕೊಳ್ತೀನಿ. BJP ಯಿಂದ ಕೈಗೊಳ್ಳುವ ಹೋರಾಟ ಸಭೆಗಳಲ್ಲಿ ಭಾಗವಹಿಸ್ತೀನಿ. ಮಂಡ್ಯದಲ್ಲಿ BJP ಯನ್ನ ಕೆಳಮಟ್ಟದಿಂದ ಕಟ್ಟಲು ಎಲ್ಲರೂ ಒಟ್ಟಾಗಿದ್ದೀವಿ. ಮಂಡ್ಯದಲ್ಲಿ BJP ಮತಗಳಿಕೆ ಪ್ರಮಾಣವೂ ಸಹ ಹೆಚ್ಚಾಗಿದೆ. ಚುನಾವಣೆ ಸ್ಪರ್ಧೆಯ ಬಗ್ಗೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಈಗಲೇ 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 ತಮ್ಮ ಸುಳಿವನ್ನ ಬಿಟ್ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ಒಂದ್ಸಲ ನೋಡ್ಕೊಂಬರೋಣ.
ಖಂಡಿತ ಮುಂದಿನ ದಿನಗಳಲ್ಲಿ ಪಾರ್ಟಿ ಜೊತೆಲಿ ಚರ್ಚೆ ಮಾಡಿ ಇನ್ನು ಹೈಕಮಾಂಡ್ ಜೊತೆಲೂ ಮಾತನಾಡುವ ಒಂದು ಅವಕಾಶ ಇದೆ. ಅವರು ಯಾವ ರೀತಿ ನಾನು ಈ ಮುಂದಿನ ಹೆಜ್ಜೆಗಳು ಹಾಕಬೇಕು ಅನ್ನೋದು ಒಂದು ಡೈರೆಕ್ಷನ್ ನನಗೂ ಬರುತ್ತಲ್ಲ ಪಾರ್ಟಿ ಹೈಕಮಾಂಡಿಂದ ಅಥವಾ ಸ್ಟೇಟ್ ಲೀಡರ್ಶಿಪ್ಪಿಂದ, ಅದರಂತೆ ನಾನು ನಡ್ಕೋತೀನಿ. ಅಲ್ಲ, ನಾನು ಪರ್ಟಿಕ್ಯುಲರ್ಲಿ ಬರೀ ಚುನಾವಣಾ ರಾಜಕಾರಣ ಅನ್ನೋದು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಖಂಡಿತ ರಾಜ್ಯ ರಾಜಕಾರಣಕ್ಕೆ ನನ್ನ ವಿರೋಧ ಅಂತೂ ಏನಿಲ್ಲ. ಸಮಯ ಸಂದರ್ಭ ಎಲ್ಲ ಕೂಡಿ ಬರಬೇಕು. ಅದಕ್ಕೆ ಒಂದು ಅದೇನಂತಾರೆ ಸರ್ಕಮ್ಸ್ಟೆನ್ಸಸ್ ಎಲ್ಲ ಸರಿಯಾಗಿರಬೇಕು ನನಗೆ ಅಷ್ಟೇ. ಖಂಡಿತ ಮುಂದಿನ ದಿನಗಳಲ್ಲಿ ಪಾರ್ಟಿ ಜೊತೆಲಿ ಚರ್ಚೆ ಮಾಡಿ ಇನ್ನು ಹೈಕಮಾಂಡ್ ಜೊತೆಲೂ ಮಾತನಾಡುವ ಒಂದು ಅವಕಾಶ ಇದೆ. ಅವರು ಯಾವ ರೀತಿ ನಾನು ಈ ಮುಂದಿನ ಹೆಜ್ಜೆಗಳು ಹಾಕಬೇಕು ಅನ್ನೋದು ಒಂದು ಡೈರೆಕ್ಷನ್ ನನಗೂ ಬರುತ್ತಲ್ಲ ಪಾರ್ಟಿ ಹೈಕಮಾಂಡಿಂದ ಅಥವಾ ಸ್ಟೇಟ್ ಲೀಡರ್ಶಿಪ್ಪಿಂದ, ಅದರಂತೆ ನಾನು ನಡ್ಕೋತೀನಿ. ಅಲ್ಲ, ನಾನು ಪರ್ಟಿಕ್ಯುಲರ್ಲಿ ಬರೀ ಚುನಾವಣಾ ರಾಜಕಾರಣ ಅನ್ನೋದು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಖಂಡಿತ ರಾಜ್ಯ ರಾಜಕಾರಣಕ್ಕೆ ನನ್ನ ವಿರೋಧ ಅಂತೂ ಏನಿಲ್ಲ. ಸಮಯ ಸಂದರ್ಭ ಎಲ್ಲ ಕೂಡಿ ಬರಬೇಕು. ಅದಕ್ಕೆ ಒಂದು ಅದೇನಂತಾರೆ ಸರ್ಕಮ್ಸ್ಟೆನ್ಸಸ್ ಎಲ್ಲ ಸರಿಯಾಗಿರಬೇಕು ನನಗೆ ಅಷ್ಟೇ.
ನೋಡಿ, ಸುಮಲತಾ ಅಂಬರೀಶ್ ಅವರು ಬಹಳ ಕ್ಲಿಯರ್ ಕಟ್ ಆಗಿ ಒಂದು ಸುಳಿವನ್ನ ಬಿಟ್ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಜೆಡಿಎಸ್ ಪರವಾಗಿ ಮಂಡ್ಯದಲ್ಲಿ ಕೆಲಸ ಮಾಡೋದಿಲ್ಲ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಡೈರೆಕ್ಟ್ ಆಗಿ ಅವರು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ನಾವು ಜೆಡಿಎಸ್ ಪರವಾಗಿ ಮಂಡ್ಯದಲ್ಲಿ ಕೆಲಸ ಮಾಡೋದಿಲ್ಲ ಅಂತ. ಹಿಂಗಾದ್ರೆ ಪರಿಸ್ಥಿತಿ ಹೆಂಗೆ ಅಂತ. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ವರಿಷ್ಠರೇ ಹೇಳಿಕೊಂಡಿರೋ ಹಾಗೆ ಮೈತ್ರಿ ಅಲ್ಲಿ ಇರೋದಿಲ್ಲ ಅನ್ನುವಂಥದ್ದು. ಮೈತ್ರಿ ಕೇವಲ ವಿಧಾನಸಭೆ ಮತ್ತು loksabha ಚುನಾವಣೆಗೆ ಮಾತ್ರ ಸೀಮಿತ ಅನ್ನುವಂಥದ್ದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅದೇ BJP ಪಕ್ಷದ ವಿರುದ್ಧವೇ ಜೆಡಿಎಸ್ ಪಕ್ಷ ಕಂಟೆಸ್ಟ್ ಮಾಡಬೇಕಾಗಿದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಎಗರಾಡಬೇಕಾಗಿದೆ. ಆದರೆ loksabha ಚುನಾವಣೆಯಲ್ಲಿ ದೋಸ್ತಿ ದೋಸ್ತಿ, ಭಾಯಿ ಭಾಯಿ, ಮೈತ್ರಿ ಮೈತ್ರಿ, ಒಬ್ಬರ ಮೇಲೆ ಅವರು ಪ್ರೀತಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದು. ಆದ್ರೆ ಈಗೇನಾಗ್ತಾ ಇದೆ, ಎಲ್ಲವೂ ಉಲ್ಟಾ ಪಲ್ಟಾ.